ಅಲ್ಲಿ ಏನೇನು ನಡೆದಿತ್ತು ಅಂತ ಸಂಸದರಿಗೆ ವಾಸ್ತವ ಗೊತ್ತಿಲ್ಲ. ಅವ್ರೇನಾದರೂ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಲಿಲ್ಲ ಅಂದಿದ್ದಿದ್ರೆ ನಮ್ಮ ನಂಬರ್ 23. ನಾನು ಸಂಸದರಿಗೆ ಡೈರೆಕ್ಟಾಗಿ ಹೇಳ್ತೀನಿ, ನೀವು ಯಾರನ್ನೀಗ ಸ್ಥಾನದಲ್ಲಿ ಕೂರಿಸಿದ್ದೀರಲ್ಲ ಅಣ್ಣ, ನಮ್ಮನ್ನೇನಾದರೂ ಡಿಕ್ಲೇರ್ ಮಾಡಲಿಲ್ಲ ಅಂದರೆ 7 ಜನ ಈ ಕಡೆ ಆಗ್ತೀವಿ ಅಂತ ನಮ್ಮ ಜೊತೆ ಮಾತುಕತೆ ಮಾಡಿ ಹೋಗಿದ್ರು. ಕೊನೆಗಳಿಗೆಲ್ಲ ಆತನಿಗೆ ಭಯ ಬಿದ್ದು ಮಾಡಿದ್ರು. ಈಗಲೂ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಏನು ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷರು, ಅವ್ರು ನನ್ನ ಮಾತೇ ಕೇಳ್ತಾರೆ, ಅವ್ರ ಮಾತಲ್ಲ. ಸಂಸದರಿಗೆ ಹೇಳಕ್ಕೆ.
ಈಗ ಸಂಸದರ ಮನಸ್ಥಿತಿ ಏನು ಸರ್?
ಹಾ, ಅವರು ನಮಗೆ ಓಟ್ ಹಾಕ್ತೀವಿ ಅಂತ ರೆಡಿ ಆಗೋಗಿದ್ರು, ಅವ್ರ ಹೆಸರು ಡಿಕ್ಲೇರ್ ಮಾಡಲಿಲ್ಲ ಅಂದ್ರೆ ಅದರ ಅರ್ಥ ಎಲ್ಲಿ ಪ್ರಾಮಾಣಿಕತೆ?
ಸಂಸದರ ಮನಸ್ಥಿತಿ ಹೇಗೆ, ಏನು?
ಯಾರು ಪ್ರಾಮಾಣಿಕತೆ? ನನ್ನ ಹತ್ರ ಬಂದು ಕೆಲಸಗಳು ಮಾಡಿಸ್ಕೊಂಡ್ರು, ಕೆಲಸಗಳು ಮಾಡಿಸ್ಕೊಂಡ್ರು. ಅಂದರೆ ಈ ರಾಜಕಾರಣದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ನಾನು ಸಂಸದರಿಗೆ ಹೇಳೋದಿಷ್ಟೇ, ನೀವು ನಾನು ಕಿತ್ತಾಡೋಣ ಸರ್, ನಮಗೆ ಪವರ್ ಇದೆ, ದುಡ್ಡಿದೆ, ನಾವೇನೋ ಮಾಡ್ಕೋಬೋದು. ಕಾರ್ಯಕರ್ತರಿಗೆ ದುಡ್ಡಿಲ್ಲ, ಕಷ್ಟದಲ್ಲಿದ್ದಾರೆ, ಅವ್ರನ್ನ ಬಲಿ ಮಾಡಬೇಡಿ. ನೋಡಿ, ನಾನು ಇವತ್ತೇನಾದರೂ ನಾನು ಪ್ರೆಸ್ ಮೀಟ್ ಇಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ನಿಮ್ಮ ಪ್ರೆಸ್ ಕ್ಲಬ್ ಒಂದು ವಾರ ಬ್ಯುಸಿ ಆಗುತ್ತೆ. ಒಂದು ವಾರ. ನಿನ್ನೆ ನನ್ನ ಗಮನಕ್ಕೆ ಬರ್ದೇನೆ ಎಷ್ಟು ಪ್ರೆಸ್ ಮೀಟ್ ಅಣ್ಣ ಮಾಡಿದ್ ನೆನ್ನೆ? 3. ಹಾಂ, ನನಗೆ ಗೊತ್ತಿಲ್ಲ ಸರ್, ನಾನು ಅದ್ರಲ್ಲಿ ತಲೆ ಹಾಕಿಲ್ಲ. ನಾನೇ ಏನಾದರೂ ಪ್ರೆಸ್ ಮೀಟ್ ಇಡಿಸಿದ್ರೆ ಅವ್ರು ಒಂದು ಪ್ರೆಸ್ ಮೀಟ್ ಮಾಡಲಿ, ನಾನು 20 ಪ್ರೆಸ್ ಮೀಟ್ ಮಾಡಿಸ್ತೀನಿ ಅಷ್ಟೇ. ಅವರು ನನ್ನನ್ನು ಬೈಲಿ, ನಾನು ಅವ್ರನ್ನ ಬೈತೀನಿ ಸರ್. ಇದು ರಾಜಕಾರಣ ಸರ್. ನಾನು ಸಂಸದರೇನು ಪ್ರೀತಿ ಮಾಡ್ಕೊತಾ ಇಲ್ಲ, ಅವರು ಕೂಲಾಗಿರಬೇಕು. ಜನಪ್ರತಿನಿಧಿ ಆದಾಗ ಅವ್ರ ತಪ್ಪುಗಳನ್ನ ನಾನು ಪ್ರಶ್ನಿಸ್ತೇನೆ, ನನ್ನ ತಪ್ಪುಗಳನ್ನ ಅವ್ರು ಪ್ರಶ್ನಿಸ್ಬೇಕು ಅಷ್ಟೇ.
ಅವ್ರ ಕೆಲಸ ಅವ್ರು ಮಾಡಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಬಟ್ ದಯವಿಟ್ಟು ಕುಟುಂಬದ ಬಗ್ಗೆ ಸಂಸದರೇ ಮಾತಾಡಬೇಡಿ, ಮಾತಾಡಬೇಡಿ. ವೆರಿ ಸೂನ್ ನಾನು ಶಾಂತಮ್ಮ ಕಾರ್ಡಿಯೋ ಕೇರ್ ಅಂತ ಇಡ್ತೀನಿ, ತಮಗೂ ಆಹ್ವಾನ ಕೊಡ್ತೀನಿ. ತಮ್ಮ ತಾಯಿ ಮೇಲೆ ಗೌರವ ಇದ್ದರೆ ಆ ಉದ್ಘಾಟನೆಗೆ ತಾವು ದಯವಿಟ್ಟು ಬನ್ನಿ. ನಮ್ಮ ಊರು ಹೆಣ್ಣುಮಗಳಿಗೆ ನಾನು ಗೌರವ ಕೊಡ್ತೀನಿ.